SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಯಾದವ ಸಮುದಾಯದ ಹುತಾತ್ಮ ಯೋಧರಿಗೆ ಗೌರವ ಸಲ್ಲಿಸಲು ಕಳಸ ಯಾತ್ರೆ ಶಿಡ್ಲಘಟ್ಟದಲ್ಲಿ ಅದ್ದೂರಿ ಸ್ವಾಗತ. ಯಾದವ ಸಮುದಾಯದ ಹುತಾತ್ಮ ಯೋಧರಿಗೆ ಗೌರವ ಸಲ್ಲಿಸಲು ಉತ್ತರ ಪ್ರದೇಶದಿಂದ ಪ್ರಾರಂಭವಾದ ಕಳಸ ಯಾತ್ರೆಯು ಶಿಡ್ಲಘಟ್ಟಕ್ಕೆ ಆಗಮಿಸುತ್ತಿದ್ದಂತೆ ಅದ್ದೂರಿ ಸ್ವಾಗತವನ್ನ ಕೋರಲಾಯಿತು. ಮಯೂರ ವೃತ್ತದ ಬಳಿ ಇರುವ ಸೇವಾಸೌಧದ ಮುಂಭಾಗದಲ್ಲಿ ಕಳಸಗಳನ್ನು ಹೊತ್ತ ಮಹಿಳೆಯರು ಪೂರ್ಣಕುಂಭ ಸ್ವಾಗತವನ್ನ ಕೋರಿ ಯಾದವ ಸಮಾಜ ಹಾಗೂ ಇನ್ನಿತರೆ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ ಅವರು ಅದ್ದೂರಿ ಸ್ವಾಗತವನ್ನ ಕೋರಿ ಕಳಸಕ್ಕೆ ಪೂಜೆಯನ್ನ ಸಲ್ಲಿಸಿದ್ರು. ನಂತರ ನಗರದ ಅಶೋಕ ರಸ್ತೆ ಮತ್ತು ಟಿಬಿ ರಸ್ತೆ ಮೂಲಕ ಸಾಗಿದ ಕಳಸ ಯಾತ್ರೆಗೆ ಪುಷ್ಪಾರ್ಚನೆ ಮಾಡಿ ಜನರು ಬರಮಾಡಿಕೊಂಡ್ರು. ನಗರಸಭೆ ಕಾರ್ಯಾಲಯದ ಮುಂದೆ ಪೌರಾಯುಕ್ತ ಅಮೃತ ಮತ್ತು ನಗರಸಭಾ ಸದಸ್ಯರು ಕಳಸಕ್ಕೆ ಪೂಜೆ ಸಲ್ಲಿಸಿ ಹೂವನ್ನು ಸಮರ್ಪಣೆ ಮಾಡುವ ಮೂಲಕ ಗೌರವ ಸಲ್ಲಿಸಿದ್ರು. ಶ್ರೀಕೃಷ್ಣ ದೇವಾಲಯದಲ್ಲಿ ವಿಶೇಷವಾದ ಪೂಜೆ ಸಲ್ಲಿಸಿ ಅನಂತರ ಚಿಕ್ಕಬಳ್ಳಾಪುರಕ್ಕೆ ಬೀಳ್ಕೊಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಡಿಟಿ ಶ್ರೀನಿವಾಸ್, ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಭಾರತ ಮತ್ತು ಚೀನಾ ನಡುವಿನ ರಾಜಾಂಗ್ ಲಾ ಕದನದಲ್ಲಿ ವೀರಮರಣ ಹೊಂದಿದ ನೂರ ಇಪ್ಪತ್ತಕ್ಕೂ ಹೆಚ್ಚು ಯಾದವ ಸಮಾಜದ ಹುತಾತ್ಮರಿಗೆ ಗೌರವ ಸಮರ್ಪಣೆಗಾಗಿ ಹಾಗೂ ಭಾರತೀಯ ಸೈನ್ಯದಲ್ಲಿ ಪ್ರತ್ಯೇಕ ರೆಜಿಮೆಂಟ್ಗಾಗಿ ಒತ್ತಾಯಿಸಲಾಗುತ್ತಿದೆ. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಸ್ಥಿತಿಗಳನ್ನು ಅಧ್ಯಯನ ಮಾಡಿ ಜನಗಣತಿ ಮಾಡಬೇಕು. ಕೇಂದ್ರ ಸರ್ಕಾರ ಮಂಡಿಸಿರುವ ಮಹಿಳಾ ಬಿಲ್ನಲ್ಲಿ ಹಿಂದುಳಿದ ವರ್ಗದ ಮಹಿಳೆಯರಿಗೂ ಮೀಸಲಾತಿ ಸಿಗಬೇಕು. ಮುಂದಿನ ದಿನಗಳಲ್ಲಿ ಜನಗಣತಿ ಆದ ಮೇಲೆ ಸಂಸತ್ನಲ್ಲಿ, ವಿಧಾನಸಭೆಯಲ್ಲಿ ಮತ್ತು ವಿಧಾನ ಪರಿಷತ್ನಲ್ಲಿ ಹಿಂದುಳಿದ ವರ್ಗದವರಿಗೆ ಪ್ರತ್ಯೇಕ ಮೀಸಲಾತಿ ಕೊಡಬೇಕು ಎಂಬುದು ನಮ್ಮ ಸಂಘದ ನಾಲ್ಕು ನಿರ್ಣಯಗಳಾಗಿವೆ ಎಂದು ಹೇಳಿದರು.
ಏನು ಯಾಮಾರಿದ್ವಿ, ಯಾಮಾರಿದ್ರಿಂದ ಆದಿಂದ ತಪ್ಪೇನು? ನಾನು ನೂರು ವರ್ಷದ ಕಾರ್ಯಕ್ರಮ ಚಿಕ್ಕೋಡಿಯಲ್ಲಿ ಯಾಕೆ ಮಾಡಿದೆ? ಚಿಕ್ಕೋಡಿಯಲ್ಲಿ ನನ್ನ ಸಮಾಜ ಎರಡು ಮುಕ್ಕಾಲು ಲಕ್ಷ ಇದೆ. ಹಣಬರ್ ಅಂತ ಕರೀತಾರೆ ಅವರು. ಅವ್ರ ಮದರ್ ಟಂಗ್ ಬಂದಿದ್ದೆ ಮರಾಠಿ, ಅವ್ರು ಬರ್ಸಿರೋ ಜಾತಿ ಮರಾಠಿ, ಅವರು ಹಣಬರ್ಗೊಲ್ರು, ಗೊತ್ತಾಯ್ತಾ? ಅವ್ರಿಗೆ ಅವೇರ್ನೆಸ್ ಮಾಡಬೇಕು, ನಮ್ಮ ಕಡಿಮೆ ಆಗಿರೋ ಸಂಖ್ಯೆನ ಸರಿ ಮಾಡಬೇಕು ಅಂತೇಳಿ ಮೂವತ್ತೈದು ಸಾವಿರ ಜನ ಸೇರಿಸಿ ಚಿಕ್ಕೋಡಿಯಲ್ಲಿ ಸಮಾವೇಶ ಮಾಡಿದ್ವಿ. ಅದಾದಮೇಲೆ ಮಣಿಯಾಣಿ, ನನ್ನ ಸಮಾಜದ ಉಪ ಸಮಾಜ ಮಣಿಯಾಣಿ, ಕಾಸರಗೋಡು ಮಂಗಳೂರು ಭಾಗದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ, ಅಲ್ಲಿನೂ ಕಡಿಮೆ ಆಗಿದೆ. ಈ ಥರ ಕಡಿಮೆ ಆಗಬಾರ್ದು. ನೀವುಗಳು ನಿಮ್ಮ ಕುಟುಂಬದ ಎಲ್ಲ ಸದಸ್ಯರು, ನಿಮ್ಮ ಹೆಣ್ಣುಮಗಳು ಸೇರಿ ಆ ಜಾತಿ ಗಣತಿಯಲ್ಲಿ ಎಲ್ಲರದ್ದು ನಮೂದಾಗಬೇಕು, ಯಾರ್ದು ಒಂದು ಬಿಡೋ ಹಂಗಿಲ್ಲ. ನಮ್ಮ ಸ್ಥಿತಿಗತಿಗಳ ಬಗ್ಗೆ ಪೂರ್ಣ ಪ್ರಮಾಣದ ಮಾಹಿತಿಯನ್ನು ನೀಡಬೇಕು. ನಿಮ್ಗೆ ಒಂದೇಳಿ ಮುಗಿಸ್ತೇನೆ. ನಾವು ಹಿಂದೆ ಐದು ವರ್ಷಗಳಿಂದ ಪ್ರವರ್ಗ ಒಂದರ ಹೋರಾಟ ಪ್ರಾರಂಭ ಮಾಡಿದ್ದೇನೆ. ಪ್ರವರ್ಗ ಒಂದರ ರಾಜ್ಯಾಧ್ಯಕ್ಷ, ಪ್ರವರ್ಗ ಒಂದು ಅಂದರೆ ತೊಂಬತ್ತೈದು ಜಾತಿಗಳು, ಮುನ್ನೂರ ಎಪ್ಪತ್ತಾರು ಉಪಜಾತಿಗಳು ಕೂಡಿರ್ತಕ್ಕಂಥ ಸರಿಸುಮಾರು ಅರವತ್ತರಿಂದ ಎಪ್ಪತ್ತು ಲಕ್ಷ ಕರ್ನಾಟಕ ರಾಜ್ಯದಲ್ಲಿ ಜನಸಂಖ್ಯೆ ಇರುವಂತಹ ಎಂ ಬಿ ಸಿಗಳು, ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್, ತಮಿಳುನಾಡಲ್ಲಿ, ಆಂಧ್ರ ಪ್ರದೇಶದಲ್ಲಿ ಎಂ ಬಿ ಸಿಗಳಿಗೆ ಪ್ರತ್ಯೇಕವಾಗಿ ಮೀಸಲಾತಿ, ಪ್ರತ್ಯೇಕವಾಗಿ ಯೋಜನೆ, ಪ್ರತ್ಯೇಕವಾಗಿ ಬಡ್ಜೆಟ್ ಇದೆ. ಕರ್ನಾಟಕ ರಾಜ್ಯದಲ್ಲಿ ಎಂ ಬಿ ಸಿಗಳಿಗೆ ಅಂದರೆ ಪ್ರವರ್ಗ ಒಂದರಲ್ಲಿ ಬರುವಂಥ ನಲವತ್ತಾರು ಅಲೆಮಾರಿ ಸಮಾಜಗಳು, ಉಳಿಕೆ ಸಮಾಜಗಳಿಗೆ ಆ ಥರ ಸವಲತ್ತು ಇರಲಿಲ್ಲ. ನಾವು ಐದು ವರ್ಷ ಇಪ್ಪತ್ತು ಅಂಶಗಳನ್ನು ಇಟ್ಕೊಂಡು ಹೋರಾಟ ಮಾಡಿದ್ದಕ್ಕೆ ಮೊನ್ನೆ ಬಡ್ಜೆಟಲ್ಲಿ ಸ್ವತಂತ್ರ ಬಂದ ಎಪ್ಪತ್ತಾರು ವರ್ಷಗಳ ನಂತರ ನಮಗೆ ಭೂ ಒಡೆತನ ಯೋಜನೆಯನ್ನು ಘೋಷಣೆ ಮಾಡೋ ಥರ ಆಯಿತು. ಗುತ್ತಿಗೆಯಲ್ಲಿ ಮೀಸಲಾತಿ ಸಿಕ್ತು, ಇಂಡಸ್ಟ್ರಿಯಲ್ ರಿಸರ್ವೇಷನ್ ಸಿಕ್ತು, ಅಲೆಮಾರಿ ಹಾಸ್ಟೆಲ್ಗಳು ಡಿವಿಷನ್ ವೈಸು ಅಲೆಮಾರಿ ರೆಸಿಡೆನ್ಷಿಯಲ್ ಸ್ಕೂಲ್ಸು ಪ್ರಾರಂಭ ಮಾಡಿದ್ದಾರೆ. ಈ ಥರ ಒಂದು ಹೋರಾಟ ಮಾಡಿದ್ರಿಂದ ಸಾಧ್ಯವಾಯಿತು. ಬಂಧುಗಳೇ, ಈ ಕಳಸ ಬರೀ ರಥಯಾತ್ರೆಯ ಕಳಶ ಅಲ್ಲ. ಏನು ನನ್ನ ಸಮಾಜದ ಪ್ರಾಣ ತ್ಯಾಗ ಮಾಡಿದ್ರಲ್ಲ ಅವ್ರಿಗೆ ರೆಜಿಮೆಂಟ್ ಆಗಬೇಕು. ಜೊತೆ ಜೊತೆಯಲ್ಲಿ ಈ ಸಮಾಜ ಮುಖ್ಯವಾಹಿನಿಗೆ ಬರಲಿಕ್ಕೋಸ್ಕರವಾಗಿ ಈ ಕಳಶಯಾತ್ರೆ ಪ್ರಾರಂಭ ಆಗಿದೆ. ಈ ಕಳಶಯಾತ್ರೆ ನಾನೇನು ವಿಚಾರಗಳನ್ನು ನಿಮಗೆ ಹೇಳಿದ್ದೇನಲ್ಲ, ಆ ವಿಚಾರಗಳನ್ನು ಕೃಷ್ಣನ ದೇವಸ್ಥಾನದಲ್ಲೇ ಮರ್ತೋಗೋಂಗಿಲ್ಲ. ನೀವು ಮನೆಗೆ ಹೋದಾಗ ನಿಮ್ಮ ಮನೆಯಲ್ಲಿ ಮಾತಾಡಬೇಕು, ನಿಮ್ಮ ನೆಂಟರಿಷ್ಟರ ಜೊತೆಯಲ್ಲಿ ಮಾತಾಡಬೇಕು, ನಿಮ್ಮ ವ್ಯವಹಾರ ಮಾಡೋದ್ರ ಮಾತಾಡಬೇಕು.
ಈ ಸಂದರ್ಭದಲ್ಲಿ ಯಾದವ್ ಸಮಾಜದ ಮುಖಂಡರಾದ ಟಿಕೆ ನಟರಾಜ್, ದೊಗನಾಯಕನಹಳ್ಳಿ ವೆಂಕಟೇಶ್, ಕೇಶವಮೂರ್ತಿ, ಚಂದ್ರಶೇಖರ್, ದೇವರಾಜ್, ನಗರಸಭೆ ಅಧ್ಯಕ್ಷ ವೆಂಕಟಸ್ವಾಮಿ, ಉಪಾಧ್ಯಕ್ಷೆ ರೂಪಾ ನವೀನ್, ನಗರಸಭಾ ಸದಸ್ಯರಾದ ನಾರಾಯಣಸ್ವಾಮಿ, ಲಕ್ಷ್ಮಣ, ವಕೀಲರ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿ, ವಕೀಲ ಯೋಗಾನಂದ, ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಆನಂದಗೌಡ, ವೈಹುಣಸೇನಹಳ್ಳಿ ರಾಘವೇಂದ್ರ, ಕುರುಬರಪೇಟೆ ಚಂದ್ರಶೇಖರ್ ಸೇರಿದಂತೆ ಇನ್ನು ಮುಂತಾದವರು ಕಳಸ ಯಾತ್ರೆಯಲ್ಲಿ ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಅಲ್ಲಿಂದ ಚಾಪ್ರಾಯಿಂದ ಪ್ರಾರಂಭ ಆಗಿ, ಬಿಹಾರ್ನ ಚಾಪ್ರಾ ಜಿಲ್ಲೆಯಿಂದ ಪ್ರಾರಂಭವಾಗಿ ಎಂಟು ರಾಜ್ಯಗಳನ್ನು ಸುತ್ತಕೊಂಡು ನಮ್ಮದು ಒಂಬತ್ತನೇ ರಾಜ್ಯ. ಒಂಬತ್ತನೇ ರಾಜ್ಯ ನಾವು ನಿನ್ನೆ ರಿಸೀವ್ ಮೊನ್ನೆ ರಿಸೀವ್ ಮಾಡಿದ್ದೇವೆ ತಮಿಳುನಾಡು ಬಾರ್ಡ್ರಲ್ಲಿ. ಕೋಲಾರ ಜಿಲ್ಲೆ ಮುಗಿಸಿ, ಗ್ರಾಮಾಂತರ ಮುಗಿಸಿ ಇವತ್ತು ಚಿಕ್ಕಬಳ್ಳಾಪುರದಲ್ಲಿದ್ದೇವೆ. ನಾಳೆ ತುಮಕೂರು, ಚಿತ್ರದುರ್ಗ ಹೋಗುತ್ತೆ. ತದನಂತರದಲ್ಲಿ ಅಲ್ಲಿಂದ ಹೊಸಪೇಟೆ, ಬಳ್ಳಾರಿ, ರಾಯಚೂರು ಹೋಗುತ್ತೆ. ರಾಯಚೂರಿಂದ ಯಾದಗಿರಿ, ಯಾದಗಿರಿಯಲ್ಲಿ ಗುರ್ಮಿಟ್ಕಲ್ಗೆ ಹೋಗಿ ಗುರ್ಮಿಟ್ಕಲ್ಲಿಂದ ನಾರಾಯಣಪೇಟೆಯಲ್ಲಿ ತೆಲಂಗಾಣಕ್ಕೆ ನಾವು ಹ್ಯಾಂಡ್ ಓವರ್ ಮಾಡ್ತೇವೆ. ಈ ಎಲ್ಲ ಪ್ರವಾಸದ ಸಂದರ್ಭದಲ್ಲಿ ಸಮಾಜದ ಬಂಧುಗಳನ್ನು, ತುಳಿತಕ್ಕೆ ಒಳಗಾದ ಸಮಾಜಗಳನ್ನು, ಮತ್ತೆ ಬಡತನ ರೇಖೆಗಿಂತ ಕೆಳಗಿರುವಂಥ ಎಲ್ಲ ಸಮಾಜಗಳನ್ನು ಕೂಡಿಸ್ಕೊಂಡು ಜಾತಿ ಗಣತಿ ಸಂದರ್ಭದಲ್ಲಿ ನೀವೆಲ್ಲ ಇನ್ವಾಲ್ವ್ ಆಗಿ ನಿಮ್ಮ ಜಾತಿನ ಒಬ್ಬೊಬ್ಬರನ್ನು ಬಿಡ್ದಿರ ಸೇರಿಸ್ಬೇಕು. ಅಲ್ಲಿ ಗೊತ್ತಾಯ್ತಾ? ಗೊಲ್ಲ ಅಂತ ಬರಿಬೇಕು, ಗೊಲ್ಲ ಪಕ್ಕದಲ್ಲಿ ಉಪಜಾತಿಯನ್ನ ಬರಿಬೇಕು. ಗೊಲ್ಲ ಅಲೆಮಾರಿ ಕೆಳಗಡೆ ಬರುತ್ತೆ, ಅಲೆಮಾರಿ ಕೆಳಗಡೆ ಬರೋದ್ರಿಂದ ಹೆಚ್ಚಿನ ಸವಲತ್ತುಗಳು ಸಿಗುತ್ತೆ. ಮೊನ್ನೆ ಕಾಂತರಾಜು ವರದಿಯಲ್ಲಿ ಆದಂಥ ವ್ಯತ್ಯಾಸಗಳು ಆಗೋದು ಬೇಡ.
ಆ ನಿಟ್ಟಿನಲ್ಲಿ ಬಂಧುಗಳೆಲ್ಲ ಕೂಡ್ಕೊಂಡು ಇವತ್ತೇನು ನಾವು ಲೀಡರ್ಗಳಲ್ಲಿ ಇದ್ದೀರಾ, ಊರಿಂದ ಒಬ್ಬೊಬ್ರು ಏನು ಬಂದಿದ್ದೀರಾ, ನೀವೆಲ್ಲ ಊರುಗಳಲ್ಲಿ ಈಗಲಿಂದಲೇ ತಯಾರಿ ನಡೆಸಬೇಕು. ಆಗಲೇ ಅಲೆಮಾರಿದು ತಹಸೀಲ್ದಾರ್ ವತಿಯಿಂದ ಅಲೆಮಾರಿ ಸಮಾಜದ ಗಣತಿ ನಡೀತಾ ಇದೆ. ಅಲ್ಲೂ ಸಹ ನೀವು ಯಾರು ಯಾಮಾರೋಂಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಈಗ ನಾವು ಪ್ರವರ್ಗ ಒಂದರಡಿಯಲ್ಲಿ ಅತಿ ಹಿಂದುಳಿದ ವರ್ಗಗಳ ಕಡೆಯಲ್ಲಿ ಕೇವಲ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಪಡೀತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಜಾತಿ ಗಣತಿ ಆಗಿ ಹಿಂದುಳಿದ ವರ್ಗಗಳು ಈ ರಾಜ್ಯದಲ್ಲಿ ಐವತ್ತೆಂಟರಿಂದ ಅರವತ್ತೆಂಟು ಪರ್ಸೆಂಟ್ ಅರವತ್ತೆರಡು ಪರ್ಸೆಂಟ್ ಇದ್ದೀವಿ. ನಮಗೆ ನಲವತ್ತೈದರಿಂದ ನಲವತ್ತೆಂಟು ಪರ್ಸೆಂಟು ರಿಸರ್ವೇಷನ್ ಬಂದರೆ ಮುಂದಿನ ದಿನಗಳಲ್ಲಿ ಏನು ನಾಲ್ಕು ಪರ್ಸೆಂಟ್ ಇದ್ದೀವಿ ಆ ಜಾಗದಲ್ಲಿ ಹದಿನೆಂಟು ಪರ್ಸೆಂಟ್ ಆಗುತ್ತೆ. ಇವತ್ತೇನು ಮೂರು ಸಾವಿರ ಚಿಲ್ಲರೆ ಮೆಡಿಕಲ್ ಸೀಟಲ್ಲಿ ಸಮಾಜಕ್ಕೆ ಹತ್ತು ಸಿಗ್ತಾ ಇದೆ, ಆವತ್ತಿಗೆ ನೂರು ಜನ ಡಾಕ್ಟರ್ಗಳಾಗ್ತಾರೆ. ನೂರು ಪೋಸ್ಟು ಏ ಸರ್ಕಾರದಿಂದ ರಿಕ್ರೂಟ್ಮೆಂಟ್ ಆದರೆ ಇವತ್ತೇನು ನಾಲ್ಕು ಪೋಸ್ಟ್ ರಿಸರ್ವೇಷನ್ ಇದೆ, ಮುಂದಿನ ದಿನಗಳಲ್ಲಿ ಹದಿನೈದರಿಂದ ಇಪ್ಪತ್ತು ಪೋಸ್ಟ್ ರಿಸರ್ವೇಷನ್ ಇರುತ್ತೆ. ಇದೆಲ್ಲ ನಮ್ಗೆ ಅನುಕೂಲಕ್ಕೋಸ್ಕರ ತಾನೇ ಬಡ್ಜೆಟ್ ಆಯವ್ಯಯ ಏನು ಸರ್ಕಾರಗಳು ಮಂಡಿಸ್ತಾ ಇದ್ದಾವೆ, ಆಯವ್ಯಯದಲ್ಲಿ ಜಾತಿ ಗಣತಿ ಆಗಿ ಹಿಂದುಳಿದವರ ಸಂಖ್ಯೆ ನಿಖರವಾಗಿ ಗೊತ್ತಾದ ಮೇಲೆ ಅವ್ರು ಈಗ ಮಾಡೋ ಥರ ಬಡ್ಜೆಟ್ ಮಾಡ್ಲಿಕ್ಕೆ ಬರೋದಿಲ್ಲ. ಆ ಸಮಾಜಗಳ ಸ್ಥಿತಿಗತಿಗಳಿಗೆ ಅನುಗುಣವಾಗಿ ಸಮಾಜಗಳಿಗೆ ಬೇಕಾದಂಥ ಪೂರಕವಾದಂಥ ಯೋಜನೆಗಳನ್ನು ರೂಪಿಸೋ ನಿಟ್ಟಿನಲ್ಲೇನೆ ಬಡ್ಜೆಟನ್ನು ಮಾಡಬೇಕಾಗಿ ಬರುತ್ತೆ. ಬಂಧುಗಳ ಯಾರು ಯಾಮಾರೋದು ಬೇಕಾಗಿಲ್ಲ. ತೆಲಂಗಾಣ ನಂತರ ಕರ್ನಾಟಕ ರಾಜ್ಯದಲ್ಲಿ ಮುಂದಿನ ತಿಂಗಳು ಪ್ರಾರಂಭ ಆಗುತ್ತೆ. ಅದು ನಡೆಯೋದು ಕೇವಲ ಒಂದು ತಿಂಗಳು ಮಾತ್ರ. ಆ ಮಿಂಟಿಗೆ ಸೇರ್ಸ್ತಾಮ್ಲೆ ಇದು ಮಿಂಟ್ಗೆ ಆ ಮಿಂಟಿಗೆ ಸೇರ್ಸ್ತಾಮ್ಲೆ ಅಂದರೆ ಆಗೋಗಿರುತ್ತೆ.
ಪ್ರಾರಂಭಗೊಂಡಂತಹ ಯಾದವ ಕಳಶ.